ವ್ಯಾಕರಣ ಗೊತ್ತಿಲ್ಲದೆ ಅಲ್ಲ, ವ್ಯಾಕರಣ ಸರಿಯಾಗಿ ಗೊತ್ತಿದೆ, ಗೊತ್ತಿದ್ದೇ ಕೇಳಿದ್ದು ಇದು ಎಲ್ಲಿ ಹೋಯ್ತು ಅಂತ.
ಮತ್ತೆ ಹಾ, ಇದಂದ್ರೆ ಓ ನಿಮ್ಮ ವಾಣಿ.
ಇದಂದ್ರೆ ನನ್ನ ಮಾಣಿ. Kashi, ಓ Kashi,
ಹ್ಮ್
ಸಾಕಲ್ಲ, ನಿಮಗೆ ಉದಾಹರಣೆ ಬೇರೆ ಕೊಡೋದು ಬೇಡ.
ಹ್ಮ್ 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 ಹ್ಮ್
ಹೆಣ್ಣು ಮಕ್ಕಳೆಲ್ಲ ತಂದೆಯನ್ನು ಹೋಲುತ್ತವೆ, ಗಂಡು ಮಕ್ಕಳೆಲ್ಲ ತಾಯಿಯನ್ನು ಹೋಲುತ್ತವೆ. ನೋಡಿ, ಈ ನನ್ನ ಗಂಡು ಮಗನನ್ನು ಕಂಡ್ರೆ ಇದರ ಅಮ್ಮ ಹೇಗೆ ಅಂತ ಹೇಳೋದನ್ನು ತೀರ್ಮಾನಿಸಬಹುದಲ್ಲ ನೀವು.
ಅಭಯ ಅಭಯ, ಹಾಗಿದ್ರೆ ನಿಮ್ಮನ್ನು ಹೋಲುವ ಹೆಣ್ಣು ಎಲ್ಲುಂಟು ಅಭಯ?
ಓ ಬಿಡು, ಏನು ಮಾಡುವ, ನನ್ನನ್ನು ಹೋಲುವ ಹೆಣ್ಣನ್ನು ದೇವರು ಇನ್ನೂ ಅನುಗ್ರಹಿಸಲಿಲ್ಲ. ಅನುಗ್ರಹಿಸುವ ಕಾಲ ಬಂದಾಗ ಬಂದೀತು ಮಗನೇ.
ಇನ್ನು ಮೇಲೆ
ಹೌದು, ನಿನಗೊಬ್ಬಳು ತಂಗಿ ಸಿಕ್ಕಿಯಾಳು ಮಗನೇ.
ಅಭಯ,
ಎತ್ಲಾಗಿಂದ ಬಂದದ್ದು?
ನಾವು ಒಲೆ ಬುದ್ಧಲ್ಲಿದ್ದೆ ಅಭಯ.
ಸರಿ, ನಿನಗೆ ಬೇರೆ ಉದ್ಯೋಗ ಇಲ್ಲ. ಕೊಲ್ಲಾಪುರದಲ್ಲಿ ಏನು ಕೆಲಸವ ನಿನಗೆ?
ಇದು ಮೂರು ದಾನಿ ಒಲೆ ಒಳಗೆ ಹಾಕಿದೆ ಅಭಯ.
ಮೂರು
ದಾನಿ ಹಲ್ಸಿನ ಬೀಜ.
ಸ್ವಲ್ಪ ದೂರ ನಿಂತೆ ಮಾತನಾಡಿ. ಏನು ಯಾಕೆಂದ್ರೆ ದೇವರು ನನಗೆ ಮೂಗು ಗೊತ್ತ.
ಯಾಕಭಯ? ಆದ್ರೂ ವಾಸನೆ ಪರಿಮಳ ಗೊತ್ತಾಗ್ತದೆ ಅಭಯ.
ಹೌದು, ನಿನಗೆ ಹೇಗೆ ಗೊತ್ತಾಗ್ತದೆ?
ಹೌದು, ನಿಮ್ಮಗ.
ಆ ಹೆಡ್ರು ನೇತ್ರಾವತಿ ನದಿಯನ್ನು ತಿರುಗಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹಾ, ಯಾರಭಯ?
ಯಾರೋ ಒಬ್ರು ಹೆಡ್ರು, ಅವರಿಗೆ ಇನ್ನೂ ನಿನ್ನ ಮುಖ ಕಾಣಿಸಲಿಲ್ಲ.
ಹೌದಭಯ.
ನಿನ್ನ ಮುಖದಲ್ಲಿ ಅವಿರತವಾಗಿ ಹರಿಯುತ್ತಿರುವಂತಹ ಗಂಗಾ ಜಮುನ ಪ್ರವಾಹವನ್ನು ಕಂಡದ್ದಿದ್ರೆ ನೇತ್ರಾವತಿಯ ಸುದ್ದಿಗೆ ಬರ್ತಿರ್ಲಿಲ್ಲ.
ಅಭಯ, ನೀವು ಅಲ್ಲಿ ಹೋಗುದು ಬೇಡ ಅಂತ ಮತ್ತೆ ಇಲ್ಲೇ ತೀರ್ಥ ಸ್ನಾನ ಮಾಡಬೇಡಿ.
ಇದೊಂದು ಹೌದು, ಇನ್ನು ನಿನ್ನ ಹತ್ರ ಬಂದವರಿಗೆ ಮತ್ತೆ ಗಂಗೆ ದರ್ಶನ ಬೇರೆ ಬೇಡ.
ಅಭಯ, ಅದು ಮೂರು ಹಲಸಿನ ದಾನಿ ಒಳಗಾಕಿದೆ ಅಭಯ. ತೆಗಿಬೇಕು ಅಂತ ಹೀಗೆ ಕೈ ಹಾಕ್ತೆ, ಹೊತ್ತು ಧುಮ್ ಅಂತ
ಎಂತದಪ್ಪ
ಅದು ಹಲಸಿನ ಬೀಜ ಒಂದು ಹೋಯ್ತಭಯ.
ಧುಮ್ ಅಂತ
ಒಂದು ಹೋದ ಹೋಯ್ತು, ಮತ್ತೊಂದು ಅದು ಕೈ ತೆಗೆಯುವಂತ ಈ ಕೈ ಹಾಕಿದೆ ಅಭಯ, ಮತ್ತೊಂದು ಹೊತ್ತು ಧುಮ್ ಅಂತ.
ಹೊಟ್ಟಿತು ಹೋಯ್ತು.
ಅಂದ್ರೆ ಎರಡು ಹೋಯ್ತಾ, ಮೂರನೇ ನೋಡ್ತೇನೆ ಇಲ್ಲಿ ಹೊರಗಡೆ ಹೊತ್ತು ಧುಮ್ ಅಂದಾಗ ಆಯ್ತು.
ಹೊರಗಡೆ
ಹಾ, ಯಾರು ನೋಡಿ ನೀವು ಕದ್ದಿದ್ದು ಅಭಯ.
ಕರ್ಮ ಬಾಯಿಲೆ ಅಲ್ಲ, ಮನೆಯ ಒಳಗಡೆಗೆ ಲಕ್ಷ್ಯ ಹಾಕಿದೆ, ಎಲ್ಲಿ ಸತ್ತಿದ್ದಾಳೆ ನಿನ್ನ ಅಮ್ಮ?
ಅಭಯ ಅಭಯ, ಈಗ ಮನೇಲಿದ್ದ ಲಕ್ಷ್ಯ ಎಲ್ಲ ಹೆದಗ್ ಬೀಳ್ತಾ ಉಂಟು, ನೀವು ಒಳಗೆ ಹಾಕಿದ್ರ ಅಭಯ.
ಹೌದು, ಅದು ಹೊರಗೆ ಹೋಯ್ತು ಯಾಕೆ ಅಂತ. ಅಟ್ಟದಲ್ಲಿ ತೆಂಗಿನಕಾಯಿ ಒಂದೂ ಕಾಣಿಸುವುದಿಲ್ಲ.
ಅಲ್ಲಿ ಉಗ್ರಾಣದಲ್ಲಿ ಅಕ್ಕಿ ಮುಡಿ ಕಾಣಿಸುವುದಿಲ್ಲ.
ಅಭಯ
ಮುಂದೆ ಬರುವ ಮಳೆಗಾಲಕ್ಕೆ ಹೊಳೆ ದಾಟಿ ಪೇಟೆಗೆ ಹೋಗುವುದು ಕಷ್ಟ ಆಗ್ತದೆ ಹೇಳಿ ಮುಂದಾಗಿಯೇ ನಾನು ಸಂಗ್ರಹಿಸುವುದು.
ಹಾ ಹೌದಾ?
ಎಲ್ಲ ಖಾಲಿಯಾಗಿ ಹೋಗಿದೆ. ಇಲ್ಲ, ಯಾರು ಖಾಲಿ ಮಾಡಿದ್ದು? ಯಾಕೆ?
ಹ್ಞೂ, ಅದೇ ವಿಷಯ ಅಪ್ಪಯ್ಯ.
ಹಾ,
ಅದು ನನ್ನ ಪರಿಸ್ಥಿತಿ ನಿಮ್ಗೆ ಗೊತ್ತಿಲ್ಲ ಅಂತ ಇದ್ದಪ್ಪಯ್ಯ.
ಏನು
ಈಗ ನಂಗೆ ಹಸಿವು ಆದ್ರೂ ಸಾಕು, ಊಟ ಮಾಡಲೇಬೇಕು.
ಅದು ಎಲ್ಲರೂ ಅಷ್ಟೇ, ಹಸಿವಾದ್ರೆ ಉಣ್ಣುವುದು.
ಎಲ್ಲವೂ ವಿಷಯ ಗೊತ್ತಿಲ್ಲ ನಂಗಾಗೆ.
ಹಾ ಸರಿ.
ಆಮೇಲೆ ನಿದ್ದೆ ಬಂದರೂ ಸರಿ ಪುಸ್ತೊತ್ತಿಲ್ಲದೆ ಆಕಳಿಕೆ ಬರುವುದು ಅಪ್ಪಯ್ಯ.
ನಿದ್ರೆ ಬಂದರೆ
ಬರುವುದಿದ್ದು ಪುಸ್ತೊತ್ತಿಲ್ಲದೆ ಆಕಳಿಕೆ.
ಹಾ ಕಳಿಸು. ಹಾ,
ಎಂತಕ್ಕೆ ಇದಕ್ಕೆ ಆಚಾರ ನೋಡುವಂತ ಜಾತಕ ಹಿಡ್ಕೊಂಡು ನಾ ಸುಬ್ರಾಯ ಭಟ್ರ ಮನೆಗೆ ಹೋದೆ.
ಅವರಿಗೆ ಮೊದಲೇ ನನ್ನನ್ನು ಕಂಡ್ರೆ ಆಗುವುದಿಲ್ಲ. ಯಾಕೆ?
ಹಾ
ನನ್ನ ಎದುರಿನಲ್ಲಿ ನಾನು ಸಂಪಾದಿಸಿದ ಶಿಷ್ಯ ಸಂಪತ್ತಿನಲ್ಲಿ ಅವರಿಗೆ ಏನೂ ಗತಿ ಇಲ್ಲ ಅಂತ ಆಗಿದೆ.
ಹಾ ಹ್ಮ್ ಹೌದಪ್ಪಯ್ಯ,
ಯಾರು ಅವರನ್ನು ಕರೆಯುವುದಿಲ್ಲ ಪೌರೋಹಿತ್ಯಕ್ಕೆ.
ಹೌದು
ಆ ಕಾರಣಕ್ಕೆ ನನ್ನನ್ನು ಕಂಡ್ರೆ ಆಗುವುದಿಲ್ಲ ಅವರಿಗೆ.
ಹೌದಪ್ಪಯ್ಯ.
ಅಂಥವರ ಮನಬಾಗಿಲಿಗೆ ನೀನು ಹೋದಿ.
ಯಾಕೆಂದ್ರೆ ನಿಮ್ಗೆ ತೋರಿಸುವಂದ್ರೆ ನೀವು ಎಷ್ಟೊತ್ತಿಗೂ ಇರುವುದಿಲ್ಲಲ್ಲಪ್ಪಯ್ಯ.
ಹಾ ಹಾ ಹಾಗೆ
ನಿಮ್ದು ಏನಿದ್ರು ಊರ ಮೇಲೆ ನೋಡುವುದಾಯ್ತು ಬಿಟ್ಟು ಇಲ್ಲಿ ಎಲ್ಲಿ ನೋಡ್ತೀರಿ ಅಪ್ಪಯ್ಯ ನೀವು?
ಹೌದಾ? ಊರ ಮೇಲೆ ನನ್ನ ವ್ಯವಹಾರ.
ಆದ್ರಿಂದ ನಾನು ಅವರಿದ್ದಲ್ಲಿ ಹೋದೆ.
ಹಾ, ಸುಬ್ರಾಯ ಭಟ್ರಲ್ಲಿಗೆ.
ನಿಮ್ ಬಿಟ್ಟ ಮೇಲೆ ಮತ್ತೆ ಯಾರು ಇಲ್ಲಲ್ಲಪ್ಪ, ಇದ್ದವರೆಲ್ಲ ಅವರದ್ದಿಲ್ಲ ಅಂತ ಅವ್ರ ಇತ್ರ ಹೋದೆ.
ಹಾ, ಅಷ್ಟು ಗೊತ್ತಾಗಿದೆ ನಿನಗೆ.
ಜಾತಕ ನೋಡ್ಕೊಂಡು ಹೇಳಿದ್ರು, ನಿಂಗೆ ಕೆಟ್ಟ ಅನಿಷ್ಟ ಉಂಟು ಮಾನಿ, ಅದಕ್ಕೆ ನೀವು ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಮಾಡಬೇಕು ಅಂದ್ರಪ್ಪಯ್ಯ.
ಹಾ, ಯಾಕಂತ ನಿನಗೆ
ಆ ಅನಿಷ್ಟ ಎಲ್ಲ ಹೋಗ್ತದೆ ಅಂದ್ರಪ್ಪಯ್ಯ.
ಅನಿಷ್ಟ.
ಹಾ, ಆಮೇಲೆ ನಾನು ಎಂತ ಮಾಡುದು ಅಂತ ಕೇಳಿದಪ್ಪಯ್ಯ.
ಹ್ಞೂ,
ಬ್ರಾಹ್ಮಣರಿಗೆ ಒಳ್ಳೆ ರೀತಿ ಊಟ ಹಾಕಬೇಕು ಮತ್ತೆ ದಕ್ಷಿಣೆ ಎಲ್ಲ ಕೊಡಬೇಕು ಅಂದ್ರು.
ಯಾರು?
ನಾ ಹೌದಪ್ಪಯ್ಯ,
ಸುಬ್ರಾಯ ಭಟ್ಟ. ಅವನ ಅಪ್ಪನದ್ದೇನು ಸವಿಯುವುದಿಲ್ಲ, ಹೋದ್ರೆ ನಮ್ಮ ಮನೆಯದ್ದು. ಹಾ, ನೀನೇನು ಮಾಡಿದ್ದಿ?
ನಮ್ಮ ಮುಂದೆ ಹೋಗುದು ಅಂತ ಧೈರ್ಯದಲ್ಲಿ ನಾವು ವ್ಯವಹಾರ ಕೈಕೊಂಡೆ ಅಪ್ಪಯ್ಯ.
ಸಮ ಸಮ, ನೀನು ಅಪ್ಪನಿ ಹುಟ್ಟಿದವ ಹೌದು ಅಂತ ಆಯ್ತು.
ಹೋಗಿ ಅಪ್ಪಯ್ಯ ಹೋಗಿ ತಡ ಮಾಡಲಿಲ್ಲ.
ಓ, ಹ್ಞೂ, ಅಗ್ರಹಾರದ ಎಲ್ರಿಗೂ ಹೇಳಿದಿ.
ಮುಂದೆ 300 ಜನ ಬ್ರಾಹ್ಮಣರಿಗೆ ಹೇಳಿ ಬಂದಿದ್ದೆ ಅಪ್ಪಯ್ಯ.
ನನ್ನ ಅಪ್ಪನ ಬೊತ್ತ ವೈಕುಂಠಕ್ಕೂ ನಾನು 30ಕ್ಕಿಂತ ಜಾಸ್ತಿ ಜನ ಕರೆದವ ಅಲ್ಲ.
ಹಾ, ಅಲ್ಲ ನಿಮ್ದು 30 60 ನಂಗೆ ಗೊತ್ತುಂಟಪ್ಪಯ್ಯ. ನಾನು ಅದಕ್ಕೂ ಮೇಲೆ ಹೋಗುವಂತ 300
ಅಡ್ಡಿಲ್ಲ ಅಡ್ಡಿಲ್ಲ. ಹಾ ಹಾ,
300 ಜನರಿಗೆ ಹೇಳಿದೆ ಅಪ್ಪಯ್ಯ. ಅಡುಗೆ ಮಾಡ್ಲಿಕ್ಕೆ 3 ಜನರಿಗೆ ಹೇಳಿದೆ. 30 ಜನ ಭಟ್ರು ಅಡುಗೆ ಮಾಡ್ಲಿಕ್ಕೆ ಬಂದಿದ್ದಾರೆ.
ಅಡ್ಡಿಲ್ಲ. 300 ಜನರ ಅಡುಗೆಗೆ 30 ಜನ ಅಡುಗೆ ಪಾಕತಜ್ಞರು.
ನಾ 3 ಹೇಳಿದ್ರು ಅಷ್ಟು ಬಂದಿದ್ರಪ್ಪಯ್ಯ. ನಾ ಕೇಳಿದೆ, ಎಂತ ಮಾಡಿದೆ ಇಷ್ಟೆಲ್ಲ ಬಂದೆ, ಇವತ್ತೆಲ್ಲೂ ಮತ್ತೆ ಎಲ್ಲೂ ಬೇರೆ ಕಾರ್ಯಕ್ರಮ ಇಲ್ಲೋ ಮರೆ ಅಂದ್ರು.
ಹಾ, ಅದು ಹಾಗಾದ್ರೆ ದಿನವನ್ನು ಆ ಸುಬ್ರಾಯ ಭಟ್ಟನೇ ಹೇಳಿದ ಕಾಣಿಸ್ತದೆ. ಬೇರೆ ಯಾರಿಗೂ ಎಲ್ಲಿಯೂ ಕಾರ್ಯಕ್ರಮ ಇಲ್ಲದನ್ನು ಕಂಡೆ ನಿನ್ನಿಂದ ಮಾಡಿಸಿಕೊಂಡ.
ನಂಗೆ ಅನುಕೂಲ ಆಗ್ಬೇಕು ಅಂತ ಮಾಡಿದ್ರೇನೋ ಅಂತೂ ಆಯ್ತು.
ಹಾ,
ಅಡುಗೆ ಮಾಡ್ಬೇಕಾ ಬೇಡವಾ? ನಾನೊಂದು 300 ಜನರು ಮಾಡಿದ ಅಪ್ಪಯ್ಯ 900 ಜನ ಬಂದಿದ್ದಾರೆ.
ಕಡೆಗೆ
ಬಂದವ್ರಿಗೆ ವ್ಯವಸ್ಥೆ ಆಗ್ಬೇಕಲ್ಲ.
ಹಾ
ದೊಡ್ಡ ಚರಿಗೆ ಒಲೆ ಮೇಲೆ ಇಟ್ಟದ್ದು ತಕೊಳಿಕ್ಕೆ ಆಯ್ಸಿ ಕಾಯಿಸಿ ಹಾಕಿದ್ದಪ್ಪಯ್ಯ, ಬೇಯಿಸಿ ಬೇಯಿಸಿ ಹಾಕಿದ್ದು.
ಹಾ
ಬಂದವ್ರಿಗೆ ಊಟ ಆಯ್ತಾ, ದಕ್ಷಿಣೆ ಕೊಡ್ಬೇಕಾ ಬೇಡವಾ?
ಹೌದು.
ಅಮ್ಮನ ಹತ್ರ ಕೇಳಿದೆ, ಅಮ್ಮ ನಾ ಅಂತ ಹೇಳುದು ಗೊತ್ತುಂಟ, ಬೀಗದ ಕಾಯಿ ಅಪ್ಪನ ಸೊಂಟದಲ್ಲಿ ಉಂಟು ಅಂದ್ಲು.
ಹಾ ಹಾ ಅಷ್ಟು ಹೆದರಿಕೆ ಉಂಟು ಅವಳಿಗೆ ನಂದು.
ನಾನು ಹೇಳ್ದೆ ಸೊಂಟದಲ್ಲೇ ಇರ್ಲಿ ಅಂತ ಹೀಗೆ ನೋಡ್ತೇನೆ, ಮೂಲೆಯಲ್ಲಿ ಹಿಡಿ ಸುತ್ತಿಗಿತ್ತಪ್ಪಯ್ಯ.
ಹ್ಞೂ ಹಾ
ತಂದ ಬೀಗದ ತಟ್ಟೆ ಮೇಲೆ ಪಟಾಲ ಹೊಡೆದೆ, ಲಟಾರ ಅಂತ ಮುರಿದೋಯ್ತಪ್ಪಯ್ಯ.
ಹಾ
ತೆಗೆದು ನೋಡ್ತೇನೆ ಪೆಟ್ಟಿಗೆಲಿ ವಿಂಟ್ ವಿಂಟೇನೆ ಪೋಪೂಲಿ ಪೋಪೂಲಿ ಇತ್ತಪ್ಪಯ್ಯ. ನಾನು
ಹೌದು, ನನಗೆ ಬಂದ ದಕ್ಷಿಣ ಅದು.
ಹೌದು, ನಂಗೆ ಲೆಕ್ಕ ಮಾಡಿದ್ರೆ ತಪ್ಪು ಹೋಗ್ತದೆ ಮೊದಲೇ ಪ್ರಶ್ನೆ ಅಂತ ಬಾಚ್ ಬಾಚ್ ಕೊಟ್ಟೆ ಅಪ್ಪಯ್ಯ. ಎಲ್ಲ ಬರೀದಾಯ್ತು. ಕೊನೆಗೊಂದು 4 ಅನೆ ಉಳೀತು ಅಪ್ಪಯ್ಯ.
ನಾಲ್ಕಾಣೆ
ಹೌದು, ಅದು ಅಪ್ಪಯ್ಯನಿಗೂ ಕೊಡುವಂತಿತ್ತೆ.
ನನಗ
ಹ್ಞೂ, ನೀವು ದೊಡ್ಡ ಪುರೋಹಿತರಲ್ವಾ, 4 ಅಂದೆ ಸಾಕು, ಅದರಿಂದ ಏನಾಗಬೇಕಿಲ್ಲ ಅಂತ ತೆಗೆದಿಟ್ಟಪ್ಪಯ್ಯ.
ಅದಕ್ಕೆ ನಾಲ್ಕಾಣೆ.
ಆಮೇಲೆ ದವಸ ಧಾನ್ಯ ಒಂದು ಕಂಬೆ ಬಿತ್ತು ಅಂತ ತೆಗಿಲಿಕ್ಕೆ ಹೋದ ಅಮ್ಮ ಬೈತಾಳೆ, ನಂಗೆ ಗೊತ್ತಿಲ್ಲ ಅವ್ರು ಜೋರ್ ಮಾಡ್ತಾರೆ ಅಂದ್ರ.
ಹ್ಞೂ ಹ್ಞೂ
ನಾ ಹೇಳಿದೆ, ನಾ ಅದೇ ಅಪ್ಪನ ಮಗ ಹೌದಲ್ವಾ, ನಮ್ಮ ಅಪ್ಪ ಜೋರ್ ಮಾಡೋದಿಲ್ಲ ಅಂತ ಹೇಳಿ ತಂದೆಲ್ಲ ವ್ಯವಸ್ಥೆ ಮಾಡ್ನ ರಾಮಂದ್ರೆಲ್ಲ ಉಂಡ್ಕೊಂಡು ಕಾತಿಮಾನಿ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ ಹೋದ್ರಪ್ಪಯ್ಯ.
ಹ್ಞೂ ಆಯ್ತು, ಒಳ್ಳೆದಾದ ಹಾಗೆ.
ಹ ಹ
ಮಳೆಗಾಲಕ್ಕೆ ನಿನ್ನ ಹೊಟ್ಟೆಗೂ ನನ್ನ ಹೊಟ್ಟೆಗೂ ಒಡ್ಡೆ ಬಟ್ಟೆ ಕಟ್ಟಿಕೊಳ್ಳುವ ಹಾಗೆ ಮಾಡಿ ಹೋದ್ರಷ್ಟೆ.
ಹ
ಇನ್ನು ಸಂಪಾದಿಸಿ ಮಳೆಗಾಲಕ್ಕೆ ವ್ಯವಸ್ಥೆ ಮಾಡುವಂದ್ರೆ ಹತ್ರ ಬಂದಾಯಿತು ಮಳೆಗಾಲ.
ಹೌದಾ ಭಯ್ಯ?
ನಾನು ಬರಗೆಟ್ಟವ ಪೂರ ಹೋಯ್ತು, ಸರ್ವಸ್ವ ನಾಶ ಮಾಡಿ ತೆಗೆದಿ.
ಎಂತಾಯ್ತಪ್ಪಯ್ಯ? ಯಾಕಪ್ಪಯ್ಯ?
ಉಗ್ರಸೇನ ಹೇಳಿದ ಮಾತು ನೆನಪಿಗೆ ಬರ್ತದೆ.
ಯಾವ ಸೀನಾ?
ಉಗ್ರಸೇನ
ಹ್ಞೂ, ಉಗ್ರಣಿ ಸೀನಾ.
ಸರಿ ಬಿಡು, ಕಂಸನ ಅಪ್ಪ.
ಹಾ, ಓ ಕೌನ್ಸ್ನಪ್ಪದ.
ಆ ಕಂಸ ಅಪ್ಪನನ್ನು ಎಳ್ಕೊಂಡೋಗಿ ಸೆರೆಮನೆಗೆ ಹಾಕಿದ.
ಹಾ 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 ಹಾ
ಆವಾಗ ಅಪ್ಪ ಹೇಳಿದ ಮಾತು, ಪುತ್ರ ವ್ಯಾಧ ಉಪಾಗತೋರಿ ಪುರಯಂ ಮಾ ಕಸ್ಯಚಿಜ್ಜಾಯತಾಮಂದ.
ಹಾ. ಅಪ್ಪಯ್ಯ, ನಂಗೆ ಹೊಳೆ ಮಳೆ ಹೋದಂಗೆ ಐತಪ್ಪಯ್ಯ ನೀವು.
ಹೌದು, ನಿನಗಾಗಬೇಕಾದ್ದೆ.
ಹಾ
ಮಗನೆಂಬ ಹೆಸರಿನಿಂದ ಹುಟ್ಟಿ ಬಂದ ಶತ್ರುವೀತ ಯಾರಿಗೂ ಮಕ್ಕಳು ಹುಟ್ಟದಿರಲಿ ಅಪ್ಪ, ಮಾ ಕಸ್ಯಚಿತ್ ಜಾಯತಾಂ, ಹುಟ್ಟದಿರಲಿ ಹುಟ್ಟದಿರಲಿ ಅಂದ.
ಹಾ. ಅಲ್ಲ ಅಪ್ಪಯ್ಯ,
ನೀನು ನನಗೆ ಯಾವ ಜನ್ಮಾಂತರದ ಶತ್ರು ಮಗನೇ, ನನ್ನದೆಲ್ಲ ಮುಳುಗಿಸಲಿಕ್ಕೆ ಬಂದವ.
ಅಭಯ ಅಭಯ, ಹೌದಷ್ಟು ಹೇಳಿದ ಮೇಲೂ ನೀವು
ಓ ಬುದ್ಧಿವಂತಿಕೆ ಮಾತಾಡಬೇಡ. ಅವ ತನ್ನ ಮಗನಿಗೆ ಹೇಳಿದ ಮಾತು, ಗೊತ್ತಾಯ್ತಾ?
ಹಾ ಮಗನಿಗೆ ಮಗನಿಗೆ
ಈ ನನ್ನ ಮಗನು ಮಗನಲ್ಲ, ಜನ್ಮಾಂತರದ ಶತ್ರು. ಅದನ್ನಾಧರಿಸಿ ಇಂಥ ಮಗನು ಯಾರಿಗೂ ಹುಟ್ಟದಿರ್ಲಿ ಅಂತ ಅರ್ಥ. ಅಲ್ಲಿ ಇಂಥ ಸೇರಿಸಬೇಕು ನಾವು. ನೀನೊಬ್ಬ ಹುಟ್ಟಿಬಿಟ್ಟಿಯಲ್ಲ ಪುಣ್ಯಾತ್ಮ.
ಅಭಯ, ನಾ ಹ್ಯಾಂಗ ಹುಟ್ಟುಬಿಟ್ಟೆ ಅಭಯ?
ಓ ಹೌದಪ್ಪ, ಆ ದೇವರ ಹತ್ರವೇ ಕೇಳಬೇಕು.
ಹೌದಭಯ.
ಇಲ್ಲದಿದ್ರ ನಿನ್ನ ಅಮ್ಮ ಉತ್ತರಕ್ಕೆ, ನಾನು ದಕ್ಷಿಣಕ್ಕೆ.
ಹಾ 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 ಹಾ.
ಈ ಮನೆಯಲ್ಲಿ ಒಂದು ದಿವಸವಾದ್ರೂ ಮುಖಕ್ಕೆ ಮುಖ ಕೊಟ್ಟು ಮಾತಾಡಿದ್ದನ್ನಾದ್ರೂ ನೀನು ನೋಡಿದ್ದೀಯ?
ಇಲ್ಲ ಅಭಯ,
ಆದ್ರಿಂದ ದೇವರ ಹತ್ರವೇ ಕೇಳಬೇಕು ಹೇಗೆ ಹುಟ್ಟಿಕೊಂಡೆ ಅಂತ.
ಹಾ ಹಾ
ಇದಕ್ಕೆ ಗ್ರಾಚಾರ ಅಂತ ಹೆಸರು ಕೊಟ್ಟನಲ್ಲ ಸುಬ್ರಾಯ ಭಟ್ಟ, ಅವನ ಸಂತಾನ ಮುಚ್ಚಿ ಹೋಗ್ಲಿಕ್ಕುಂಟು.
ಹಾ. ಅಭಯ ಯಾಕೆ ಬೈತದೆ ಅಭಯ?
ಓ ಬೈಯೋದಲ್ಲ, ಇದು ಎಂಥದ್ದು ಗೊತ್ತುಂಟಾ?
ಹಾ ಹಾ.
ದೈವ ಮುನಿದಿದೆ ಮಗು ನಿನಗೆ.
ಯಾವಿಗೆ?
ನಿನಗೆ ದೈವಾನುಗ್ರಹ ಇಲ್ಲ ಅಂತಾದರೆ ಯಾವುದೂ ಸಿದ್ಧಿಸುವುದಿಲ್ಲ.
ಹಾ. ಹೌದಾ ಭಯ?
ಹೌದು.
ಹಾ.
ದೇವಸ್ಥಾನದ ಜಾತ್ರೆಗೆ ಬಂದಿದ್ಯಾ?
ಇಲ್ಲ ಭಯ.
ರಥದ ಮೇಲಿಂದ ತೆಂಗಿನಕಾಯಿ ಬಿಸಾಡ್ತಾನೆ ಮೊಕ್ತೇಸರ, ಹೌದಾ?
ಹೌದಾ? ಹೌದಾ?
ಅದನ್ನು ಹಿಡಿಲಿಕ್ಕೆ ಸಾವಿರ ಜನ ಕೈ ಹೀಗೆ ಮಾಡುವುದಿಲ್ವಾ?
ಹೌದು, ನಂಗೆ ಸರಿ ಕಾಣುವುದಿಲ್ಲ ಅಂತ ಹೇಳುದು.
ಹೌದು, ಹಿಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಹೌದಾ?
ಪ್ರಯತ್ನಕ್ಕೆ ಫಲಪ್ರಾಪ್ತಿ ಅಂತಾದರೆ ಎಲ್ಲರಿಗೂ ತೆಂಗಿನಕಾಯಿ ಸಿಕ್ಕಬೇಡವೇ?
ಹಾ.
ಯಾಕಂದ್ರೆ ಎಲ್ಲರೂ ಪ್ರಯತ್ನ ಮಾಡಿದ್ದಾರೆ.
ಹೌದಾ? ಎಲ್ಲ ಕೈ ಮಾಡಿದ.
ಹೌದು, ಯಾರೋ ಒಬ್ಬನಿಗೂ ಸಿಗ್ತದೆ, ಯಾಕೆ ತೆಂಗಿನಕಾಯಿ ಒಂದೇ ಅಲ್ವಾ?
ಹೌದಾ? ಹೌದಾ? ಹೌದಾ?
ಆಗ ಸಿಕ್ಕದೇ ಇದ್ದವನ ಹತ್ರ ಕೇಳಬೇಕು, ನೀನು ಪ್ರಯತ್ನ ಮಾಡಿದ್ದಿ, ಯಾಕಪ್ಪ ನಿನಗೆ ಸಿಕ್ಕಲಿಲ್ಲ ಕೇಳಿದ್ರೆ, ನನಗೆ ದೇವರ ಅನುಗ್ರಹ ಇಲ್ಲ.
ಹಾ ಹಾ ಹಾ
ಅವನಿಗೆ ಆ ದೃಷ್ಟ ಉಂಟು. ದೃಷ್ಟ ಅಂದ್ರೆ ಕಾಣದದ್ದು, ಅದೃಷ್ಟ ಅಂದ್ರೆ ಕಾಣದೇ ಇರುವುದು, ದೇವರು ಅಂತ ಅರ್ಥ.
ಹಾ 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 ಹಾ
ಅವನಿಗೆ ದೇವರ ಒಲಿಮೆ ಇತ್ತು, ಸಿಕ್ಕಿತು.
ಹಾ ಹಾ
ನಿನಗೆ ಯಾವ ಪ್ರಯತ್ನವೂ ಪ್ರಯೋಜನಕ್ಕೆ ಬರುವುದಿಲ್ಲ ಮಗು, ದೇವರ ಅನುಗ್ರಹ ಬೇಕು.
ಹಾ. ಅದಕ್ಕೆಂತ ಮಾಡೋದಪ್ಪಯ್ಯ?
ನಾನು ಇಷ್ಟು ಎತ್ತರಕ್ಕೆ ಬಂದದ್ದು ನೋಡು, 10 ಬೆರಳಿನಲ್ಲಿ 18 ಉಂಗುರ, ಜರಿಶಾಲು ಎಲ್ಲ ಹಾಕ್ಕೊಂಡು ತಿರುಗುವುದು, ಇಡೀ ಊರಿನಲ್ಲಿ ಸಭೆ ಸಮ್ಮೇಳನ ಎಲ್ಲದರಲ್ಲೂ ನಮಗೆ ಸಮ್ಮಾನ ಆಗ್ತಾ ಇರೋದು ಯಾಕೆ?
ಹೌದಪ್ಪಯ್ಯ? ಹಾ. ಹೇಗಪ್ಪಯ್ಯ?
ದೈವಾನುಗ್ರಹ.
ಹಾ ಹಾ.
ದೀರ್ಘಕಾಲ ಶಂಕರನ ಕಾಳಹಸ್ತೀಶ್ವರನ ಪೂಜೆ ಮಾಡಿದ್ದೇನೆ ನೋಡು ಭಕ್ತಿಯಿಂದ.
ಪೂಜೆ ಮಾಡಿದ್ದಕ್ಕ?
ಆ ನಾಳೆಯಿಂದ ನೀನು ಬೆಳಗಾಟ ಎದ್ದು, ನಸುಕಿನಲ್ಲೇ ಎದ್ದು, ಹೊಳೆಯಲ್ಲಿ ಮಿಂದು,
ಹಾ ಹಾ ಹಾ. ಎದ್ದ ಹಾ ಹಾ.
ಬೆಟ್ಟದ ಮೇಲೆ ಕಾಳಹಸ್ತೀಶ್ವರನ ದೇವಸ್ಥಾನಕ್ಕೆ ಹೋಗು, ಪೂಜೆ ಮಾಡಿಕೊಂಡು ಬರು.
ಯಾವ್ದು? ನಾವು ಇಲ್ಲ ಭಯ.
ಯಾಕೆ ಯಾಕ
ಅಯ್ಯೋ, ಬೆಳಿಗ್ಗೆ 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 ತಣ್ಣೀರು ಸ್ನಾನ ಮಾಡ್ಬೇಕಂತಿಲ್ಲ ಭಯ, ನಂಗೆ ಚಳಿ ಆಗುದಿಲ್ವಾ?
ಎಲ್ಲ ಹೇಳ,
ಯಾಕೆ?
ಯಾರಾದ್ರೂ ಕೇಳಿಸಿಕೊಂಡ್ರೆ
ಹಾ, ನಾ ಸ್ನಾನ ಮಾಡ್ತೇನೆ ಅಂತ ಗೊತ್ತಾಗ್ತದ?
ಅದಕ್ಕಲ್ಲ.
ಹಾ.
ಬ್ರಾಹ್ಮಣ್ಯರ ಬಗ್ಗೆ ಶಂಕಿಸಿ ಯಾರು?
ಯಾವ್ದು ಭಯ?
ಬ್ರಾಹ್ಮಣರಿಗೆ ಚಳಿ ಉಂಟೇನಾ?
ಅಂದ್ರೆ ಬ್ರಾಹ್ಮಣರಿಗೆ ಚರ್ಮ ಇಲ್ವಾ ಭಯ?
ಅಲ್ಲೂ ಹಾಗಲ್ಲ.
ಹಾ
ಅಗ್ನಿಭೀತಾತು ಯಾ ನಾರಿ ಶೀತಭೀತಸ್ತು ಯೋ ದ್ವಿಜಃ ಯುದ್ಧಭೀತಸ್ತು ಯೋ ರಾಜ ತ್ರಿಭಿಸ್ವರ್ಗೋ ನ ಲಭ್ಯತೆ.
ಹಾ ಹಾ. ಈ ಮೂರು.
ಬೆಂಕಿಗೆ ಹೆದರುವ ಹೆಣ್ಣು ಒಲೆ ಬುಡದಲ್ಲಿ, ಮತ್ತೆ ಮನೆ ಬೆಂಕಿ ಬಿದ್ದಾಗ ಅಲ್ಲ.
ಹಾ. ಹೌದೌದೌದು. ಹಾ, ಹೌದೌದು.
ಬೆಂಕಿಗೆ ಹೆದರುವ ಹೆಣ್ಣು, ಚಳಿಗೆ ಹೆದರುವ ಬ್ರಾಹ್ಮಣ, ಯುದ್ಧಕ್ಕೆ ಹೆದರುವ ಕ್ಷತ್ರಿಯ, ಇವರಿಗೆ ಎಂದೆಂದಿಗೂ ಸ್ವರ್ಗ ಸಿಕ್ಕುವುದಿಲ್ಲ ಅಂತ.
ಹಾ ಹಾ ಹಾ. ಅಭಯ ನೋಡ್ಕೊ ಬಂದದ್ದು ಯಾರ ಅಭಯ ಅದ?
ಯಾರೇ ಇರಲಿ ಅದು ನಿಯಮ.
ಹಾ. ನಿಯಮ ನಿಯಮ.
ಬ್ರಾಹ್ಮಣರು ಚಳಿ ಅಂತ ನೋಡ್ಲಿಕ್ಕಿಲ್ಲ, ಅಪರಾತ್ರಿ ಎಲ್ಲಾದರೂ ತಣ್ಣೀರು ಮುಳುಗಿ ಹೇಳ್ಬೇಕು.
ಹಾ ಹಾ ಹಾ.
ಒಂದು ಕೆಲಸ ಮಾಡು,
ನಾನು ಎಂತ ಮಾಡೋದಪ್ಪಯ್ಯ?
ನೀ ಸ್ನಾನ ಮಾಡದಿದ್ರೆ ಅಷ್ಟೇ ಹೋಯ್ತು, ಅಶುಚಿ ಆಗುವುದಿಲ್ಲ.
ಹಾ ಹಾ. ಅದಕ್ಕೆ ದಾರಿ ಉಂಟಾ?
ಮನಿಯೋ ಮಕ್ಷಿಕೋ ಬಾಲ ಹೇಮ ವಿಪ್ರ ಸದಾ ಶುಚಿ.
ಮನಿಯೋ ಮೆಕ್ಸಿಕೋ ಬಾಲ.
ಗೊತ್ತಾಗಿಲ್ಲ. ಈಗ ನೊಣ ನೊಣ ಎಲ್ಲೆಲ್ಲೋ ಕೂತ್ಕೊಳ್ತೇವೆ, ನಮ್ಮ ಊಟದ ಅನ್ನದ ಮೇಲೂ ಕೂತ್ಕೊಳ್ತದೆ.
ಹೌದಾ? ಕೂತ್ಕೊಳ್ತದೆ.
ಅಯ್ಯೋ, ಆ ನೊಣ ಕೂತಿದೆ ಎಂಬ ಕಾರಣದಿಂದ ಅನ್ನವನ್ನು ಬರಿ ಮಾಡ್ತೇವೆ ನಾವು.
ಇಲ್ಲ, ಮೊದಲು ತಿನ್ಕೊಂತ ನಾವು.
ಮಕ್ಷಿಕ ಅಂದ್ರೆ ನೊಣ, ಹೇಮ ಚಿನ್ನ, ಅದು ಶುದ್ಧವೇ.
ಹಾ ನೂನ. ಹಾ ಚಿನ್ನ, ಹಾ
ಹಾಗಾಗಿ ಏನಾದರೂ ತಿಂಡಿ ಗಿಂಡಿ ತಿನ್ನ ಕೈಯಲ್ಲಿ ತೊಳ್ಕೊಳ್ಳಿಕ್ಕೆ ನೀರಿಲ್ಲ ಅಂತ ಹೇಳಿದ್ರೆ ಚಿನ್ನ ಮುಟ್ಟಿಕೊಂಡ್ರು ಸಾಕಾಗ್ತದೆ.
ಹೌದು, ಶಾಸ್ತ್ರ.
ಹಾ, ಕೈ ಶುದ್ಧ.
ಹಾ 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 ಹಾ
ಹೌದು ಹೌದು. ಹೇಮ ವಿಪ್ರ, ವಿಪ್ರ ಅಂದ್ರೆ ಬ್ರಾಹ್ಮಣ. ಸದಾ ಶುಚಿ, ನೀ ಸ್ನಾನ ಮಾಡ್ಬೇಕಂತಿಲ್ಲ.
ಹಾ ಹಾ ನೋಡು
ಆದ್ರೆ ಒಂದುಂಟು, ನೋಡುವವರಿಗೆ ಸಂಶಯ ಆಗ್ತದೆ.
ಅವರಿಗೆ ಮಂಗನ ಮಾತೆ.
ಹೇಗೆ,
ನಾನು ನಿಮ್ಮ ಮಗನ ಒಬ್ಬಯ್ಯ.
ಏನಾಯ್ತು, ಏನು ಮಾಡ್ತೀನಿ?
ಬೆಳಿಗ್ಗೆ ಬೆಳಿಗ್ಗೆ ಹೋಗ್ತೇನೆ, ಹೊಳೆಯಲ್ಲಿ ನಾನು ಜುಟ್ಟೆ ಮುಳುಗಿಸ್ತೇನೆ ಅಥವಾ ಕೆರೆಯಲ್ಲಿ ಎದ್ಕೊಂಡು ಬರ್ತೇ ಇತ್ತೆ.
ಹಾ ಹಾ,
ಜುಟ್ಟದಿಂದ ಒಂದೊಂದೇ ಹುಂಡಿ ನೀರು ಬೀಳ್ತೇ ಇರ್ತದೆ. ನಮ್ಮ ಜಾತಿಯನ್ನು ನೋಡ್ತಾರೆ, ಕಾತಿ ಮಾನಿ ಮಿನ್ಕ ಬಣ್ಣ.
ಇವನನ್ನು ಹೆಡ್ಡ ಹೇಳುದ, ಬುದ್ಧಿವಂತ ಹೇಳುದ, ಯಾವ ಲೆಕ್ಕಕ್ಕೂ ಸಿಕ್ಕುವುದಿಲ್ಲ. ಏಯ್ ಆಯ್ತು.
ಹೇಗೆ ಭಯ? ಅದು ಒಂದ ನಾ ಪೂಜೆಗೆ ಹೋಗ್ಲಿಕ್ಕದಿಲ್ಲ.
ಹಾ ಹಾ,
ಅಪ್ಪಯ್ಯ ಇದೆಂತದ ಭಯ?
ಇದು ಶಾಲು.
ಅಪ್ಪಯ್ಯ ನಂಗೊಂದು ಪತ್ತೆ ತಾಳ್ಬೇಕಪ್ಪಯ್ಯ. ಅಪ್ಪಯ್ಯ ನಂಗೊಂದು ಪತ್ತೆ ತಾಳ್ಬೇಕಾ? ಅಪ್ಪಯ್ಯ ನಂಗೊಂದು ಪತ್ತೆ ತಾಳ್ಬೇಕಾ?
ನಿನ್ನ ಮುಸುಡಿಗೆ ಶಾಲು ಹಾಕಿದ್ರೆ ಅದನ್ನು ಒಪ್ಪಿಯಾರ ಜನ ಅಂತ ನನ್ನ ಪ್ರಶ್ನೆ.
ಹಾ ಹಾ ಅಪ್ಪಯ್ಯ ನಾ ಮುಸುಡಿಗೆ ಹಾಕುದಿಲ್ಲ, ನಿನ್ನಾಗೆ ಹೆಗಲ ಮೇಲೆ ಹಾಕುತ್ತೆ.
ಇಲ್ಲಿ ಬಂದು ನಿನಗೊಂದು ಕತೆ ಹೇಳ.
ನಂಗೆ ಬೇಕು, ನಂಗೆ ಬೇಕು.
ಏಯ್ ಆಯ್ತಾ?
ಅಪ್ಪಯ್ಯ
ಗಲಾಟೆ ಮಾಡಬೇಡ, ಗೌಜಿ ಮಾಡಬೇಡ. ಏಯ್ ಏಯ್, ಇಲ್ಲಿ ಬಾ.
ಅಪ್ಪಯ್ಯ ಎಂತ ಇದೆ ಅಪ್ಪಯ್ಯ?
ಆನೆಗೆ ಒಂದೊಂದು ಸರ್ತಿ ಹೀಗಾದ್ರೆ ನಾವು ಹೆದರ್ಲೇಬೇಕು ಮಾರ್ರೆ, ಇಲ್ಲಿ ಮೈ ಮೇಲೆ ಬೀಳ್ತಾನ ಅಂತ. ಇಲ್ಲಿ ಬಾ.
ಎಂತ ಇದೆ ಅಪ್ಪಯ್ಯ ನಿಮಗೆ?
ಶಾಲು ಬೇಕು, ಆ ಶಾಲು ಹಾಕೊಳ್ಳುವುದಕ್ಕೂ ಒಂದು ಯೋಗ್ಯತೆ ಬೇಕು.
ಹಾ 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 ಹೌದು ಹೌದು ಹೌದು.
ಅರ್ಥ ಆಗಲ್ವಾ? ಆ ಯೋಗ್ಯತೆ ಇಲ್ಲದವ ಶಾಲು ಹಾಕ್ಕೊಂಡ್ರೆ ಪರಿಣಾಮ ಅವಹೇಳನಕ್ಕೆ ಒಳಗಾಗ್ತಾನೆ.
ಹಾ ಹೌದಪ್ಪಯ್ಯ.
ಎಲ್ಲೋ ಒಂದು ಕಡೆ ಸಾಹಿತ್ಯ ಸಮ್ಮೇಳನಕ್ಕೆ ಒಬ್ಬ ವಿದ್ವಾಂಸ ಹೊರಟ, ಪಕ್ಕದ ಮನೆಯವರ ಹತ್ರ ಶಾಲು ಕೇಳಿದ.
ಹಾ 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 ಯಾಕಪ್ಪಯ್ಯ?
ಯಾಕೆ? ಆ ಪಕ್ಕದ ಮನೆಯವರಿಗೆ ಹತ್ತಾರು ಕಡೆ ಸಮ್ಮಾನಾಗಿ ಶಾಲು ಬಂದಿದೆ, ಇವನನ್ನು ಯಾರು ಸಮ್ಮಾನಿಸಲಿಲ್ಲ, ಕೊಟ್ಟರು.
ಹಾ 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 ಹಾ
ಒಬ್ಬ ಶಿಷ್ಯನನ್ನು ತಯಾರು ಮಾಡಿಕೊಂಡ, ತಾನು ದೊಡ್ಡ ಪಂಡಿತ ಅಂತ ಗುರುತಿಸಲ್ಪಡುವುದಕ್ಕೆ.
ಹಾ ಹಾ
ಸಾಹಿತ್ಯ ಸಮ್ಮೇಳನದಿಂದ ಸ್ವಲ್ಪ ದೂರದಲ್ಲಿ ಬರುವಾಗ ಅಶ್ವತ್ಥಕಟ್ಟೆಯಲ್ಲಿ ಮಲ್ಕೊಂಡ.
ಹಾ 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 ಹಾ
ಶಿಷ್ಯನ ಹತ್ರ ಕಾಲು ಒತ್ತಲಿಕ್ಕೆ ಹೇಳ. ದಾರಿ ಹೋಗ್ರು ಇವನ ಶಾಲು ನೋಡಿ ಯಾರೋ ದೊಡ್ಡ ವಿದ್ವಾಂಸರು ಇರಬೇಕು ಅಂತೇಳಿ ಶಿಷ್ಯನನ್ನು ಮಾತಾಡಿಸಿದ್ರು.
ಹಾ ಹಾ
ಯಾರಪ್ಪ ಇವರು?
ಹಾ
ಇವರು ನಮ್ಮ ಗುರುಗಳು, ಆದರೆ ಶಾಲು ಮಾತ್ರ ಅವರದ್ದಲ್ಲ ಅಂದ.
ಹಾ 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 ಹಾ.
ಬಿಟ್ಟು ಬಿಟ್ಟು ನಗಾಡಿಕೊಂಡು ಹೋದ್ರು ಜನ.
ಓ ಓ
ಅವರು ಹೋದ ಮೇಲೆ ನಿಂಗೆ ಶಾಲಿನ ಸುದ್ದಿ ಯಾಕ ಏನು ಅಂತ ಹೇಳಿದ ಶಿಷ್ಯನ ಹತ್ರ.
ಅದು ಒಂದು ಹಾ ಹಾ
ಶಾಲಿನ ಸುದ್ದಿ ಯಾಕೆ, ಅದರ ಸುದ್ದಿ ಮಾತಾಡಬಾರ್ದು.
ಹಾ ಹಾ
ಮತ್ತೆ ಬಂದವರು ಇವರು ಯಾರು ಅಂತ ಕೇಳಿದ್ರು.
ಹಾ
ಇವರು ನಮ್ಮ ಗುರುಗಳು, ಆದರೆ ಶಾಲಿನ ವಿಷಯ ನನ್ನ ಹತ್ರ ಕೇಳಬೇಡಿ.
ಹಾ
ಎರಡು ಸತಿಯು ಮಂಗನೇ ಅದು.
ಹಾ
ನೀನು ಶಾಲು ಹಾಕೊಂಡು ಹೋದ್ರೆ ಜನ ನಾಳೆ ನಿನ್ನನ್ನು ಅದೇ ನೆಲೆಯಲ್ಲಿ ಕಾಣ್ತಾರೆ ಅಂದ.
ಹಾ ಇಲ್ಲ ಭಯ, ಇಲ್ಲ.
ಇಲ್ಲ, ಕೈಲಾಸಶಾಸ್ತ್ರಿಗಳ ಮಾತು.
ಹಾಗೆ
ಅಪ್ಪಯ್ಯನ ಸಾಲ ಮಗನೇ ಹಾಕೊಂಡು ಹೋಗುದು ಬಿಟ್ಟು ಮತ್ತೆ ಹಾಕೊಂಡು ಹೋಗುದು ಅಪ್ಪಯ್ಯ.
ಬೇಡ ಮಗು.
ಹಾ
ಉತ್ತಮಂ ಸ್ವಾರ್ಜಿತಂ ವಿತ್ತಂ ಮಧ್ಯಮಂ ಪಿತ್ರಾರ್ಜಿತಂ.
ಹಾ ಹಾ
ಅಪ್ಪನಿಂದ ಬಂದದ್ದನ್ನು ಹೊಂದುವುದು ಮಧ್ಯಮದು.
ಮಧ್ಯಮ.
ಉತ್ತಮ ಅಂತಾಗಬೇಕಾದ್ರೆ ತಾನೇ ದುಡಿದದ್ದಾಗಬೇಕು.
ಹೌದಾ?
ಮಗನೇ, ನಿನಗೊಂದು ಒಳ್ಳೆ ಜರಿ ಶಾಲು ತಂದು ಕೊಡ್ತೇನೆ, ನಿನ್ನ ಹಠದಿಂದ ನೀನು ದುಡಿದದ್ದಾಗ್ತದೆ.
ಹಾ
ಆಗ್ತದೆ.
ಅಲ್ವಾ ಅಪ್ಪಯ್ಯ?
ಹಾ ಹಾ ಆ ಶಾಲು ಹಾಕ್ಕೊಂಡೇ ದೇವಸ್ಥಾನಕ್ಕೆ ಹೋಗ್ಬೇಕು.
ಹಾ, ಹಾಗಿದ್ರೆ ನಂಗೆ ತಂದು ಕೊಡ್ಬೇಕು ಅಪ್ಪಯ್ಯ. ನಾ ಪೂಜೆಗೆ ಹೋಗ್ಬೇಕು ಅಂದ್ರಲ್ಲ ಅಪ್ಪಯ್ಯ, ನೀವೆಲ್ಲ ಹೋಗ್ತೀರಿ ಅಪ್ಪಯ್ಯ?
ಹೌದು, ಮಾಡಿದ್ಯಲ್ಲ ಕರ್ಮಾಂತರ, ಮನೆ ಪೂರ ಖಾಲಿ ಮಾಡಿ ಇಟ್ಟಿದ್ಯಲ್ಲ, ಅದನ್ನ ಪುನರಾರ್ಜನೆ ಮಾಡ್ಬೇಕಾದ್ರೆ ಊರ್ ಮೇಲೆ ತಿರುಗದೆ ಉಪಾಯ ಉಂಟಾ?
ಹಾ
ಯಾರ ಮನೆಯಲ್ಲಿ ಸಂಧಿ, ಯಾರ ಮನೆಯಲ್ಲಿ ಶಾಂತಿ, ಯಾರ ಮನೆಯಲ್ಲಿ ಸಂಧಿ ಶಾಂತಿ, ಅದನ್ನೆಲ್ಲ ಮಾಡಿಸಿಕೊಂಡು ಏನಾದ್ರೂ ಸಂಪಾದಿಸಿಕೊಂಡು ಬರಬೇಡವ ನಾನು?
ಅದಿಲ್ಲ ಅಪ್ಪಯ್ಯ. ಹಾ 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 ಆಯ್ತಪ್ಪಯ್ಯ, ಆಗಿದ್ರೆ ನಂಗೆ ಪತ್ತೆ ತಾಳು ತಂದು ಕೊಡ್ಬೇಕು.
ಗೊತ್ತಾಗ್ಲಿಲ್ವಾ? ಆಯ್ತು ಆಯ್ತು, ಹೋಗು
ಪತ್ತೆ ತಾಳು ತಂದು ಮತ್ತೆ ನಾವು ಹೋಗುದಿಲ್ಲ
ಹೋಗ.
ಅಪ್ಪಯ್ಯ.
ಕಣ್ಣು ಸರಿ ಇಲ್ಲದೆ
ನಂಗೆ ಕಣ್ ಸರಿ ಇಲ್ಲ, ಅವರು ಸರಿ ಉಂಟಾ?
ನಿನ್ನ ಎದುರಿಗೆ ಬರೋದು ಅವರು.
ಅಲ್ಲ ಅಪ್ಪಯ್ಯ, ನೋಡಿ ನೀವು ವಿಚಾರ ಮಾಡಿ. ನೀವು ಬೇಡ ಎಲ್ಲ ಹೌದಪ್ಪಯ್ಯ. ನಮ್ಮನೇಲಿ ಇದೊಂದು ಜಾಗ ಕೊಟ್ಟದೆ ಯಾಕೆ ಇವರಿಗೆ? ನೀವು ಬದಿ ತಗೊಂಡು ಹಾಕೋದು ಬಿಟ್ಟು ಇಲ್ಲೇ ಇಟ್ಕೊಂಡಿದ್ರಿ ನೀವು.
ಬೇಡ ಅಂತಲ್ಲ. ಹೌದು ಹೌದು ಹೌದು. ಈತ ಬದಿಯಿಂದ ನೀನು ಹೋಗು ಹೋಗು. ಎಲ್ಲಿಗ ಎಲ್ಲಿಗ?
ಅಪ್ಪಯ್ಯ, ನಾನು ಹೋಗುದು ಎಲ್ಲಿಗೆ ಅಂತಲ, ಈಗ ಬಂದಲ್ಲಿಗೆ ಹೋಗ್ತೆ, ಮತ್ತೆ ಪೂಜೆಗೆ ಹೋಗ್ತೇನೆ ನಾ.
ಹಾ ಹೌದು, ಸರಿ ಹೋಗು.
ಕಾಣೆಯಾಯಿತು ವಸ್ತುವೆಲ್ಲವೂ ಕಾಣಹದ ಇರಿಸಿದನು. ಕಾಣೆಯಾಯಿತು ವಸ್ತುವೆಲ್ಲವೂ ಕಾಣದ ಇರಿಸಿದನು. ಎನ್ನಯ ರಾಣಿಗೆ ಗತಿ, ಎನ್ನಯ ರಾಣಿಗೆ ಗತಿ ಎನ್ನುತ್ತ ಚಿಂತಿಸಿದ.